ಯಸ್ತಪತಿ ಯಾವತ್ರಾದಿಚಂದ್ರಮಾಃ ಯಾವದ್ವಾಯುಸ್ತದಾ ಆಯತಿ ತಾವಜ್ಜೀವತಯಾ ಆಜಯಾ. ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾनं ಸಮರ್ಪಯಾಮಿ, ಆವಾಹಯಾಮಿ, ಆವಾಹಂ ಸಮರ್ಪಯಾಮಿ. ಸಮರ್ಪಯಾಮಿ. ಓಂ ಅಕ್ಷತಾಂ ಸಮರ್ಪಯಾಮಿ, ಆಚಾರ್ಯ ಸಮರ್ಪಯಾಮಿ, ನೈವೇದ್ಯಾರ್ಥಂ.
SK ಭಾಷಾ ಫಿಲಮ್ಸ್ ರವರ SR Pramod ರವರ chubana ಚಿತ್ರದ ಮುಹೂರ್ತ ಸಂದರ್ಭ ಶುಭವಾಗಲಿ.
ಸಂಘದ ಅಧ್ಯಕ್ಷನಾಗಿ ನಾನೊಬ್ಬ ಇವತ್ತು ಕ್ಲಾಪ್ ಬಾಯ್ ಆಗಿದ್ದೆಲ್ಲ, ಅದು ಭಾರಿ ಖುಷಿ ಆಯ್ತು ನನಗೆ. ಹಾಗೆ ಒಂದು ಸಿನಿಮಾವನ್ನ ಕ್ಯಾಮರಾ ಚಾಲನೆ ಮಾಡಬೇಕಾದ್ರೆ ಛಾಯಾಗ್ರಾಹಕರು ಬೇಕು. ಅದಕ್ಕೋಸ್ಕರ ಅವರು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರಾದಂಥ JG ಕೃಷ್ಣವರನ್ನ ಕರೆಸಿ ಅವರ ಮುಖಾಂತರ ಕ್ಯಾಮರಾ ಚಾಲನೆಯನ್ನು ಮಾಡಿಸಿದ್ದಾರೆ. ಇದು SR Pramod ಅವರ ಪರಿಕಲ್ಪನೆ ತುಂಬಾ ಇಷ್ಟ ಆಯ್ತು ನನಗೆ. ಯಾಕೆಂದ್ರೆ ಒಬ್ಬ ನಿರ್ದೇಶಕ ಮತ್ತು ಒಬ್ಬ ಛಾಯಾಗ್ರಾಹಕ ತುಂಬಾ ಅದು ಆತ್ಮೀಯ ಆದಂತ ಒಂದು ಸಂಬಂಧ. ಆ ಸಂಬಂಧವನ್ನ ಗುರುತಿಸುವ ನಿಟ್ಟಿನಲ್ಲಿ ಒಬ್ಬ ನಿರ್ದೇಶಕರ ಸಂಘದ ಅಧ್ಯಕ್ಷರನ್ನು ಮತ್ತು ಛಾಯಾಗ್ರಾಹಕರ ಸಂಘದ ಅಧ್ಯಕ್ಷರನ್ನು ಇದು ಕರೆದು ಬಿಟ್ಟು ಇವತ್ತು ಈ ಕಾರ್ಯಕ್ರಮವನ್ನ, ಈ ಸಿನಿಮಾವನ್ನ ಮುಹೂರ್ತ ಮಾಡಿದ್ದಾರೆ. ಅವರಿಗೆ ಶುಭವಾಗಿ. ಹಾಗೆಯೇ chubana ಸಿನಿಮಾದ ಕತೆ ನನ್ಗೆ ಗೊತ್ತಿಲ್ಲ, ಅದನ್ನ ನಿರ್ದೇಶಕರು ಹೇಳ್ತಾರೆ. ಪ್ರಮೋದ್ ಅವರು ಛಲ ಬಿಡದೆ ಒಂದಲ್ಲ ಒಂದು ಸಿನಿಮಾವನ್ನು ಮಾಡ್ತಾನೆ ಇರ್ತಾರೆ. ಅವರಿಗೆ ಎಲ್ಲರೂ ಮೀಡಿಯಾದವರಾಗ್ಲಿ, ಎಲ್ಲರೂ ಅವರಿಗೆ ಎಲ್ಲರ ಸಪೋರ್ಟ್ ಪ್ರಮೋದ್ ಅವ್ರಿಗೂ ಇರಲಿ. ಹಾಗೆ ಹೈದರಾಬಾದಿಂದ ಬಂದಂತ ನಿರ್ಮಾಪಕರು, ವಿಜಯವಾಡದಿಂದ ಬಂದ ನಿರ್ಮಾಪಕರು ಕಮ್ ಹೀರೋ ಕೂಡ, ಹಾಗೆ ನಾಯಕಿಯರು ಇಬ್ಬರು ಇದ್ದಾರೆ, ಇನ್ನೂ ಹಲವಾರು ಕಲಾವಿದರಿದ್ದಾರೆ. ಎಲ್ರಿಗೂ ಶುಭವಾಗಲಿ. ನಮ್ಮ ಸಂಘದ ಪರವಾಗಿ ಕೂಡ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಇಡೀ ಟೀಮ್ಗೆ ನಮ್ಮ ಛಾಯಾಗ್ರಾಹಕರ ಸಂಘದ ಪರವಾಗಿ ಶುಭಾಶಯಗಳು ಕೋರ್ತಾ ಇದ್ದೀನಿ. ಒಂದು ಸಿನಿಮಾ ಮಾಡೋದು ಬಹಳ ಕಷ್ಟ ಈಗ ಅಂತ ಇದರಲ್ಲಿ ಒಂದು ಸಿನಿಮಾ ಇವತ್ತು ಪೂಜೆ ಆಗಿದೆ. ಅವರಿಗೆ ಒಳ್ಳೇದಾಗ್ಲಿ. ಈ ಚಿತ್ರದಿಂದ ಹಲವಾರು ಕುಟುಂಬ ಸಹಾಯ ಆಗುತ್ತೆ. ಯಾಕಂದ್ರೆ ಒಂದು ಸಿನಿಮಾ ಮಾಡ್ತು ಅಂತ ಹೇಳಿದ್ರೆ 100 ಜನ ಟೆಕ್ನಿಷಿಯನ್ಸ್ ಇರ್ತಾರೆ, 100 ಜನ ಎಲ್ಲ ಟೋಟಲ್ ಆಗಿರ್ತಾರೆ. ಅವ್ರು 100 ಜನದ ಹಿಂದೆ ಆ ಫ್ಯಾಮಿಲಿಗಳು ಇರ್ತವೆ, ಅವ್ರಿಗೆಲ್ರಿಗೂ ಅನ್ನ ಸಿಗುತ್ತೆ. ಒಬ್ಬ ನಿರ್ಮಾಪಕ ಅನ್ನದಾತ ಅಂತೇಳಿ ರಾಜ್ಕುಮಾರ್ ಅವ್ರು ಹೇಳಿದ್ದು ಮಾತು ಮತ್ತೆ ವಿಷಯ ನೆನ್ಪು ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಇದನ್ನ ಒಳ್ಳೆ ಸಕ್ಸಸ್ ಮಾಡಿ, ಹಿಟ್ ಮಾಡಿ, ಒಂದು ಮತ್ತೆ ಸಿನಿಮಾ ತರ ಸಿನಿಮಾ ಮಾಡೋ ಥರ ಮಾಡ್ರಿ. ಸದಾ ಕಂಟಿನ್ಯೂ ಆಗಿರ್ಬೇಕು. ಒಂದು ಪ್ರೊಡಕ್ಷನ್ ಮಾಡ್ಬಿಟ್ಟು ನಿಲ್ಸೋದಲ್ಲ, ಇನ್ನೊಂದು ಪ್ರೊಡಕ್ಷನ್ ಮಾಡ್ಬೇಕು ಅನ್ನೋ ಥರ ಯೋಚನೆ ಮಾಡ್ಬಿಟ್ಟು ಸಿನಿಮಾ ಮಾಡ್ರಿ. ಸಿನಿಮಾ ಮಾಡ್ಬೇಕಾದ್ರೆ ಏನೇ ಮಾಡ್ಬೇಕು ಅಂತ ಹೇಳಿದ್ರು ನಾವು ಭಾಳ ಆಲೋಚನೆಯಿಂದ ಮಾಡ್ಬೇಕು. ಯಾವುದೇ ಥರದಲ್ಲೂ ಗಲಾಟೆ ಮಾಡ್ಕೊಂಡಲ್ಲೇ, ಟೆನ್ಷನ್ ಇಲ್ದಲೆ ಕೂಲಾಗಿ ನೀಟಾಗಿ ಸಿನಿಮಾ ಮುಗಿಸ್ರಿ. ಸಿನಿಮಾ ಮುಗಿಸಿ ನಮ್ಮನ್ನೇನು ಪೂಜೆ ಕರೆದಿದ್ರು ಅದೇ ಥರ ಒಂದು ಫಂಕ್ಷನ್ ಕರೆದು ಮತ್ತೆ ನಮ್ಮ ಜೊತೆ ಮಾತಾಡೋ ಥರ ಆಗಲಿ ಅಂತೇಳಿ ನಿಮ್ಗೆ ಹೇಳ್ತೀನಿ. ಇಡೀ ಟೀಮ್ಗೆ ಶುಭವಾಗಲಿ.
ಡೈರೆಕ್ಟರ್ ಬನ್ನಿ.
ಮೊದಲಿಗೆ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ ನಾನು chubana ಚಿತ್ರ ಒಂದು ಹಳ್ಳಿಯಲ್ಲಿ ನಡೆದ ಘಟನೆಯ ಕತೆ. ನಾನು ಮೊದಲಿಗೆ ನಮ್ಮ ನಿರ್ಮಾಪಕರಿಗೆ ಹೇಳಿದಾಗ ಸರಿ ಇದನ್ನ ಮಾಡೋಣ ಅನ್ನೋ ಒಂದು ಮಾತನ್ನ ಅವರು ಹೇಳಿದ್ರು. ಅಲ್ಲಿಂದ ಇಲ್ಲಿವರೆಗೂ ಸಪೋರ್ಟ್ಗೆ ನಮ್ಮ ಅಣ್ಣವರು, ನಮ್ಮ ಜೆ ಜೆ ಅಣ್ಣವರು, ನಮ್ಮ ಅಧ್ಯಕ್ಷರೆಲ್ಲ ಬಂದಿದ್ದಾರೆ. ನಮಗೆ ಖುಷಿ ಆಯಿತು. ಸಿನಿಮಾ ವಿಚಾರಕ್ಕೆ ಹೇಳ್ಬೇಕು ಅಂತಂದ್ರೆ ಒಂದು ಹಳ್ಳಿಲಿ ನಡೆಯೋ ಘಟನೆ, ಒಂದು ದ್ವೇಷದ ಹಿನ್ನೆಲೆಯಲ್ಲಿ ಒಂದು ಹಳೆ ವೈಷಮ್ಯಕ್ಕೆ, ದ್ವೇಷಕ್ಕೆ ಇವತ್ತು ತುಂಬಾ ಕೊಲೆಗಳು, ಏನೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಒಂದು ಮನಸ್ತಾಪವನ್ನ, ಚಿಕ್ಕದಾಗಿರೋ ಮನಸ್ತಾಪನ ದೊಡ್ಡದಾಗಿ ಇಟ್ಕೊಂಡು ಒಂದು ಕೊಲೆ ಲೆವೆಲ್ಗೆ ಇವತ್ತಿನ ಸಮಾಜ ತಲುಪಿದೆ. ಆ ಒಂದು ಹೆಳೆನ ಇಟ್ಕೊಂಡು ನಾವು ಈ ಚೂಬಾಣನ ಬಾಣ ಬಿಡಕ್ಕೆ ಹೊರಟಿದೀವಿ. ಈ ಬಾಣ ಬಿಡಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ಇದು ನನ್ನ 9ನೇ ಸಿನಿಮಾ. ನಿಮ್ಮ ಸಹಕಾರದಿಂದ ಇಲ್ಲಿವರೆಗೂ ನಾನು ಬಂದಿದ್ದೀನಿ. ಮೊದಲಿಗೆ ನಮ್ಮ ನಿರ್ಮಾಪಕರು ಹೈದರಾಬಾದಿಂದ ಬಂದು ನನ್ನನ್ನು ನಂಬಿ ದುಡ್ಡು ಹಾಕ್ತಿದ್ದಾರೆ. ಫಸ್ಟ್ ನಾನು ಅವ್ರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ಈ ಕತೆ ಒಂದು ವಿಭಿನ್ನವಾಗಿ ಬೇರೆ ತರನೇ ಮಾಡಿದ್ವಿ. ಒಂದು ಹೀರೋ ಹೀರೋಯಿನ್ನು ಆ ತರ ಈ ಸಬ್ಜೆಕ್ಟ್ ಇಲ್ಲ. ಏನಿದೆ ಅಂತ ಒಂದು ಕಂಟೆಂಟ್ ವಾರೆಂಟ್ ಇದ್ರ ತರ ಮಾಡಿದ್ದೀವಿ. ಅದರಿಂದ ನಮ್ಮ ಹೀರೋಗೆ ನಾಯಕ ಈ ಕತೆಗೆ ಪೂರಕವಾಗಿ ಇವ್ರು ಸೂಟ್ ಆಗ್ತಾರೆ ಅಂತ ಅನಿಸ್ತು. ಅದರಿಂದ ಇವ್ರನ್ನ ನಾವು ಡಿಸ್ಕಷನ್ ಮುಖಾಂತರ ಇವ್ರು ಮಾಡ್ದು. ಆಮೇಲೆ ನಾಲ್ಕು ನಾಯಕಿಯಾಗಿ ನಮ್ಮ ರೇಖಾ ರಮೇಶ್ ಅವರು ಆಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ನಮ್ಮ ತನಿಖಾ ನಾರಾಯಣ್ ಅವರು ಇವರ ತಂಗಿ ಪಾತ್ರ ಮಾಡ್ತಾ ಇದ್ದಾರೆ. ಹಂಗೆ ನಮ್ಮ ಹಾಯೂರವರು ಒಂದು ವಿಲನ್ ರೋಲ್ ನ ಮಾಡ್ತಾ ಇದ್ದಾರೆ. ಹಿಂಗೆ ತುಂಬಾ ಜನ ಒಂದು 2-3 ಕ್ಯಾರೆಕ್ಟರ್ ಹಳಬ್ರನ್ನ ಇಟ್ಕೊಂಡು ಪ್ಲಾನ್ ಮಾಡ್ತಾ ಇದೀವಿ. ಅತಿ ಶೀಘ್ರದಲ್ಲೇ ಇನ್ನೊಂದು 10 to 15 days ಅಲ್ಲಿ ಶೂಟಿಂಗ್ ಒಂದೇ ಶೆಡ್ಯೂಲ್ ಪ್ಲಾನ್ ಮಾಡಿದೀವಿ. ಒಂದು 20ರಿಂದ 25 ದಿನಗಳ ಕಾಲ ಮೈಸೂರಲ್ಲೇ ಒಂದು ಹಳ್ಳಿಲಿ ಪ್ಲಾನ್ ಮಾಡಿದೀವಿ. ಒಂದು 25 ದಿನ ಶೂಟಿಂಗ್ ಮಾಡೋ ಎಲ್ಲ ಪ್ರೋಗ್ರೆಸ್ ನಡೀತಾ ಇದೆ. ಒಂದು ಈ ಚಿತ್ರದಲ್ಲಿ ಒಂದು 2 ಹಾಡುಗಳಿದ್ದಾವೆ, ಒಂದು 2 ಫೈಟ್ ಇದಾವೆ. ಅದಕ್ಕೆ ಯಾವ ರೀತಿ ಪೂರಕವಾಗಿ ನಮ್ಮ ಫೈಟ್ ಮಾಸ್ಟರ್ ಇರ್ಬೋದು, ನಮ್ಮ ಡಾನ್ಸ್ ಮಾಸ್ಟರ್ ಇರ್ಬೋದು, ಎಲ್ಲ ಡಿಸ್ಕಷನ್ ಮಾಡಿ ಎಲ್ಲ ಒಂದು ಒಳ್ಳೆ ಸಿನಿಮಾ ಮಾಡಬೇಕು. ಒಂದು ಇಲ್ಲಿವರೆಗೂ ನಾನು ಒಂದು 8 ಸಿನಿಮಾ ಮಾಡಿದ್ದೀನಿ. ತುಂಬಾ ತಪ್ಪುಗಳಾಗಿದ್ದಾವೆ. ಆ ತಪ್ಪುಗಳೆಲ್ಲ ತಿದ್ಕೊಂಡು ಈ ಚಿತ್ರದಲ್ಲಿ ಯಾವುದೇ ತಪ್ಪುಗಳನ್ನ ಮಾಡಬಾರ್ದು ಅನ್ನೋ ಒಂದು ಛಲದ ಇಟ್ಕೊಂಡು ಒಂದು ಸಬ್ಜೆಕ್ಟ್ ಇಂದ ಹಿಡಿದು ಸ್ಕ್ರಿಪ್ಟ್ ಇಂದಲೇ ಒಂದ್ ಸ್ವಲ್ಪ ಬೇರೆ ತರ ಮಾಡ್ಬೇಕು ಅಂತ ಒಂದು ಆಲೋಚನೆಯಲ್ಲಿ ಈ ಸಿನಿಮಾ ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರ್ಲಿ. ಅಣ್ಣ, ಪ್ರೀತಿ ಪ್ರೇಮ ಇಲ್ಲ ಅಣ್ಣ, ಇದು ಒಂದು ಪ್ರೀತಿ ಪ್ರೇಮ ಆ ತರ ಇಲ್ಲ. ಒಂದು ಸಸ್ಪೆನ್ಸ್, ಒಂದು ಈಗ ಒಂದು ಚಿಕ್ಕ ವೈಷಮ್ಯಕ್ಕೆ ಒಂದು ಕೊಲೆ ಮಾಡ್ತಾ ಮಟ್ಟಕ್ಕೆ ಹೋಗ್ತಾರೆ ಇವತ್ತಿನ ಸಮಾಜದಲ್ಲಿ. ಅದು ಯಾರು ಕೊಲೆ ಮಾಡ್ತಾರೆ, ಯಾಕೆ ಕೊಲೆ ಮಾಡ್ತಾರೆ ಅಂತ ಹೀರೋ ಕಂಡುಹಿಡಿತಾರೆ. ಮೈಸೂರ್ ಹತ್ರ ಒಂದು ಚಿಕ್ಕ ಹಳ್ಳಿ ಇದೆ ಅಣ್ಣ, ಅಲ್ಲಿ ಪ್ಲಾನ್ ಮಾಡಿದ್ದೇವೆ. ಒಂದು 15 ದಿವಸ ಪ್ರಿಪರೇಷನ್ ನಡೀತಾ ಇದೆ. ಒಂದು 15 ಡೇಸ್ ಪ್ಲಾನ್ ಮಾಡಿದ್ದೀವಿ ಅಣ್ಣ. ಒಂದಿಬ್ಬರು ಹಳೆ ಆರ್ಟಿಸ್ಟ್ ನ ಪ್ಲಾನ್ ಮಾಡಿದ್ದೀವಿ ಅಣ್ಣ. ಅದೊಂದ್ ಸ್ವಲ್ಪ ಇನ್ನೂ ಎಲ್ಲ ಆಗಿಲ್ಲ. ಒಬ್ರು ಲೇಡಿ ಆರ್ಟಿಸ್ಟ್, ಒಬ್ರು ಜೆಂಟ್ಸ್, ಒಂದ್ ಸ್ವಲ್ಪ ಫೇಮಸ್ ಇರೋರ್ನ ಹಾಕಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಇಲ್ಲ ಇಲ್ಲ, ರಿಯಲ್ ಇನ್ಸಿಡೆಂಟ್ ಅಲ್ಲ. ಈಗ ನೋಡ್ತಾ ಇದೀವಲ್ಲ ಸಮಾಜದಲ್ಲಿ 50 ರೂಪಾಯಿಗೂ ಮರ್ಡರ್ ಆಗುತ್ತೆ, 100 ರೂಪಾಯಿಗೂ ಮರ್ಡರ್ ಆಗುತ್ತೆ, ಏನೋ ಅವಾಜ್ ಹಾಕಿದ್ರು ಮರ್ಡರ್ ಆಗುತ್ತೆ. ಈ ತರ ಒಂದು ಸಿಚುವೇಶನ್ ಸಿಂಪಲ್ ಆಗಿ ಒಂದು ಆಗ ಅಂತ ಘಟನೆಗಳನ್ನ ಯಾವ ರೀತಿ ಮರ್ಡರ್ ಆಗುತ್ತೆ, ಆ ಮರ್ಡರ್ನ ಹೆಂಗ್ ಭೇದಿಸ್ತಾರೆ ಅನ್ನೋದು ಒಂದು. ಟೆಕ್ನಿಕಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ನಮ್ಮ ಕೆವಿನ್ ಮಾಡ್ತಾ ಇದ್ದಾರೆ. ಛಾಯಾಗ್ರಹಣ ನಮ್ಮ ಮೈಸೂರು ಸೋಮ ಮಾಡ್ತಾ ಇದ್ದಾರೆ. ಆಮೇಲೆ ಎಡಿಟರ್ ಬಂದು ನಮ್ಮ ಆಯುರ್ ಮಾಡ್ತಾ ಇದ್ದಾರೆ. ಈ ತರ ಒಂದು ಟೀಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸಾಂಗ್ ಎರಡಿದೆ. ಒಂದು ಮಾಂಟೇಜ್ ಸಾಂಗು, ಇನ್ನೊಂದು ಸೋಲೋ ಆ ತರ ಏನಿಲ್ಲ, ಮಾಂಟೇಜ್ ಡುಯೆಟ್ ಒಂದು ಮಾಡಿದೀವಿ. ಹೌದೌದು,
ಸೋಲೋ ಸಿನಿಮಾದ್ಮೇಲೆ ಕೊಡ್ಬೋದು ಯಶಸ್ವಿ.
ಸೋಲೋ ಇರಲ್ವಾ, ಒಂದು ಮಾಡ್ಸೋಣ ಅಂದ್ಬಿಟ್ಟು. ಎಲ್ರಿಗೂ ಧನ್ಯವಾದಗಳು. Thank you so much.
ಮಾತಾಡ.
ಎಲ್ಲರಿಗೂ ನಮಸ್ಕಾರ.
Your voice ಬೇಕು.
ಫಸ್ಟ್ ಟೈಮು. ನನ್ನ ಹೆಸರು ಶೇಖ್ ಫಿರೋಜ್ ಬಾಷಾ. ನಾವು ಬಂದಿರೋದು ವಿಜಯವಾಡದಿಂದ ಬಂದಿದ್ದೀನಿ. ಪ್ರಮೋದ್ ಸರ್ ನನ್ಗೆ 5 ಇಯರ್ಸ್ ಬ್ಯಾಕಿಂದ ನನ್ನ ಪರಿಚಯ. ಆಗಲಿ ಒಂದು ಒಳ್ಳೆ ಕಥೆ ಇದೆ ಅಂತ ಹೇಳಿದರು, chubana ಅಂತ. ಅದು ಎಲ್ಲ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಕಥೆಗಳಿಗೆ ನಾನೇ ಶೂಟ್ ಆಗ್ತದೆ ಅಂತ ಹೇಳಿದರು. ಎಲ್ಲ ಡಿಸ್ಕಷನ್ ಆಗಿದೆ. ಆಮೇಲೆ ಇದು ಸರ್, ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಬಂದಿದೆ ಸರ್.
ಪ್ರಿಪ್ರೇಷನ್ ಆಗಿದ್ದೀರಾ?
ಏನಿಲ್ಲ ಸರ್, ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ನೋಡ್ಬೇಕು ಸರ್. ಈಗ
ಮತ್ತೆ ಕ್ಯಾಮ್ರಾ ಎಲ್ಲ ಫೇಸ್ ಮಾಡೋದು ಹೆಂಗ್ ಮಾಡ್ತೀರಾ ಅಂತ.
ಎಲ್ಲ ಪ್ರಮೋಷನ್.
ಒಂದು 15 ಡೇಸ್ ನಾವು ಬಿಟ್ಟು ಶೂಟಿಂಗ್ ಶುರು ಮಾಡ್ಬೇಕು ಅನ್ಕೊಂಡ್ರೆ ಒಂದು 15 ದಿವಸ ರೆಗ್ಯುಲರ್ ಆಗಿ ರಿಹರ್ಸಲ್ ಮಾಡಿ ಶುರು ಮಾಡ್ಬೇಕು ಅಂತ ಪ್ಲಾನ್ ಮಾಡಿ
15 ದಿವಸ ಪ್ಲಾನ್ ಮಾಡಿದ್ದೀವಿ ಸರ್. Hero sir.
Shivu ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಶಿವು ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡ್ತಾ ಇದ್ದಾರೆ. ಆ ಕ್ಯಾರೆಕ್ಟರ್ ಅಲ್ಲಿ ಅವರು ಒಂದು ಮರ್ಡರ್ ಆಗುತ್ತೆ ಅಂತ ಹೇಳ್ತೇನಲ್ಲ, ಅದನ್ನ ಬೇಸ್ತಕ್ಕಂತ ಒಂದು ಪಾತ್ರ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಅಲ್ಲ ಸರ್, ಇವ್ರ ಮನೇಲೆ ಮರ್ಡರ್ ಆಗುತ್ತೆ.
ನನ್ನ ಮನೇಲಿ ಮರ್ಡರ್
ಇವ್ರ ಮನೇಲಿ ಮರ್ಡರ್ ಆದಾಗ ಅದು ಯಾವ ರೀತಿ ಇದ್ ಮಾಡ್ತಾರೆ ಅನ್ನೋದು ಹಳ್ಳಿಲಿ ಲೆವೆಲ್ ಸರ್,
ಹಳ್ಳಿಲಿ.
ಹಳ್ಳಿಯಲ್ಲಿ ಏನಾಗಿದೆ?
ಹಳ್ಳಿಲಿ ಹಳ್ಳಿ ಇಲ್ಲ ಇಲ್ಲ ಇಲ್ಲ, ನಾ ಏನ್ ಹೇಳಿದ್ರು?
ರೈತನ
ರೈತನೇ ರೈತ ಗೌಡನ ಮಗ ಇವನು. ಒಬ್ಬ ಊರಿನ ಗೌಡರು ಇರ್ತಾರಲ್ಲ, ಆ ಗೌಡನ ಮಗನ ಕ್ಯಾರೆಕ್ಟರ್ ಇವ್ರು ಮಾಡ್ತಾ ಇದ್ದಾರೆ.
ಇಲ್ಲಿ ಸರ್.
ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ತೆ. ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂತ ನನ್ನ ಹೆಸರು ರೇಖಾ ರಮೇಶ್. ಬೇಸಿಕಲಿ ನಾನು ಹಾಸನ್ ಹುಡುಗಿ. ಮೊದಲಿಗೆ ನನಗೆ ಈ ಅವಕಾಶ ಕೊಟ್ಟಂತ ನಿರ್ದೇಶಕರು ಮತ್ತೆ ನಿರ್ಮಾಪಕರಿಗೆ ನನ್ನ ತುಂಬು ಹೃದಯ ಧನ್ಯವಾದಗಳು. ನಾಯಕಿ ನಟಿಯಾಗಿ ಕನ್ನಡದ ಇದು ನನ್ನ ಮೂರನೇ ಚಿತ್ರ ಆಗಿರತ್ತೆ. ಈ ಚಿತ್ರದಲ್ಲಿ ನನಗೆ ಈ ನಾಯಕಿ ನಟಿಯಾಗಿ ಈ ಪಾತ್ರವನ್ನು ನಿಭಾಯಿಸ್ತೀನಿ ಅನ್ನೋ ಒಂದು ನಂಬಿಕೆಯಿಂದ ನಮ್ಮ ನಿರ್ದೇಶಕರವರು ನನಗೆ ಈ ಪಾತ್ರನ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅವ್ರ ನಂಬಿಕೆನ ಉಳಿಸ್ಕೊಂಡೇ ಉಳಿಸ್ಕೋತೀನಿ. ಈ ಚಿತ್ರದಲ್ಲಿ ನಾನು ನಾಯಕಿ ನಟಿಯಾಗಿ ಅಂದ್ರೆ ಒಂದು ಹಳ್ಳಿ ಹುಡುಗಿ ಬಜಾರಿ ಆಗಿರೋ ಒಂದು ಕ್ಯಾರೆಕ್ಟರ್ ಏನ್ ಬರುತ್ತೆ, ಸೊ ಆ ಕ್ಯಾರೆಕ್ಟರ್ ನಾನು ಕಾಣಿಸ್ಕೋತೀನಿ, ಒಂದು ಹಳ್ಳಿ ಹುಡುಗಿ ಬಜಾರಿ ಕ್ಯಾರೆಕ್ಟರ್ ಅಲ್ಲಿ. ಈ ಸಿನಿಮಾ ಅಂದ್ರೆ ಹಳೆ ಕಾಲದ ಸಿನಿಮಾ ಆಗಿರೋದ್ರಿಂದ, ಒಂದು ಹಳ್ಳಿಯಲ್ಲಿ ನಡೆಯೋದ್ರಿಂದ ಸರ್ ಹೇಳಿದಾಗೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕೊಲೆಗಳಾಗತ್ತೆ, ದ್ವೇಷ ಕಟ್ಕೊಂಡು ಪೂರ್ತಿ ಹೆಂಗೆ ಅಂತ ಅಂದ್ರೆ ಒಂದ್ ವಂಶ ನಿರ್ವಂಶ ಮಾಡೋ ಮಟ್ಟಕ್ಕೆಲ್ಲ ಕೊಲೆಗಳಾಗೋದನ್ನ ನಾವು ನೋಡ್ತಾ ಇದೀವಿ. ಸೊ ಅದನ್ನ ಜನತೆ ಮುಂದೆ ನಾವು ಈ ಸಿನಿಮಾ ಮೂಲಕ ತೋರ್ಸ್ಕೊಡ್ತಾ ಇದೀವಿ. ಖಂಡಿತವಾಗ್ಲೂ ನಮ್ಮ ಜನಕ್ಕೆ ಈ ಸಿನಿಮಾ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇನ್ನೊಂದ್ ಏನ್ ಕೇಳ್ಕೊತೀನಿ ಅಂತಂದ್ರೆ, ದಯವಿಟ್ಟು ಸಿನಿಮಾಗಳನ್ನ, ಕನ್ನಡ ಸಿನಿಮಾಗಳನ್ನ ಚಿತ್ರರಂಗಕ್ಕೆ ಹೋಗಿ ನೋಡಿ. ಯಾಕಂತಂದ್ರೆ ನಮ್ಮ ನಿರ್ದೇಶಕರಿರ್ಬೋದು ಅಥವಾ ನಿರ್ಮಾಪಕರಿರ್ಬೋದು, ನಾಯಕ ನಾಯಕಿ, ಈ ಸಿನಿಮಾಲ್ ಏನ್ ಎಷ್ಟು ಎಫರ್ಟ್ ಹಾಕಿರ್ತೀವೋ, ನೀವೆಲ್ಲೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ನೋಡಿದ್ರೆ ನಮ್ಮ ಎಫರ್ಟ್ಗೆ ಒಂದು ಬೆಲೆ ಇರಲ್ಲ. ಸೊ ಅದಕ್ಕೋಸ್ಕರನಾದ್ರೂನು ಎಲ್ಲ ಚಿತ್ರರಂಗಕ್ಕೆ ಹೋಗಿ ಸಿನಿಮಾನ ನೋಡಿ ನಮ್ಗೆಲ್ಲಾದ್ರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ನಿರ್ದೇಶಕ ಮತ್ತೆ ನಿರ್ಮಾಪಕರಿಗೆ, ಮಾಧ್ಯಮದವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಸರ್, ನಾನು ನೋಡ್ತಾ ಇರ್ತೀನಿ ಸರ್. ನಾನು ಅಲ್ಲ, ಸದ್ಯಕ್ಕಂತೂ ಶೂಟ್ಸ್ ಅಲ್ಲಿ ನಾನು ಬಿಸಿ ಇದ್ದೀನಿ. ಸೊ ನಾನು ಲಾಸ್ಟ್ ನೋಡಿದ್ದು ಕೃಷ್ಣ ಪ್ರಣಯ ಪ್ರೇಮ ಸಖಿ. ಅದಾದ್ಮೇಲೆ ನಾನು ಸಿನಿಮಾಕ್ಕೆ ಹೋಗ ಏನು ಥಿಯೇಟರ್ ಸರ್. ಹೌದು, ಅದಾದ್ಮೇಲೆ ನಾನು ಬಿಸಿ ಇರೋದ್ರಿಂದ ಹೋಗಿ ನೋಡಿಲ್ಲ. ಬಟ್ ನಾನು ಮೊಬೈಲ್ ಅಂತ ಯಾವುದೇ ಕಾರಣಕ್ಕೂ ಫಿಲಮ್ ನೋಡಲ್ಲ ಸರ್. ಅಲ್ಲ ಅಲ್ಲ ಸರ್, ಬಂದಿದೆ ಬಟ್ ಹಾ ಸರ್, ಇಲ್ಲ ಸರ್, ಇಲ್ಲ ಸರ್, ನಾನು ಮೊಬೈಲ್ ಅಲ್ಲಿ ನೋಡಲ್ಲ ಸರ್ ನನ್ನ ಸಿನಿಮಾನ. ನಾನು ಮೊಬೈಲ್ ಅಂತೂ ಯಾವ್ದು ನೋಡಲ್ಲ ಸಿನಿಮಾನ ಸರ್. ಅದನ್ನೇ ಸರ್ ನಾನು ಹೇಳ್ತಾ ಇದ್ದು, ನಾನಂತೂ ಮೊಬೈಲ್ ಅಲ್ಲಿ ಸಿನಿಮಾನ ನೋಡಲ್ಲ ಸರ್. ಇಲ್ಲ ಸರ್, ನಾನಂತೂ ಅಲ್ಲ ಸರ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ತನಿಕಾ ನಾರಾಯಣ್. ಸೊ ನಾನು ಬೇಸಿಕ್ಲಿ ಬಂದು ಬೆಂಗಳೂರವಳು. ಇದು ನನ್ನ ಎರಡನೇ ಕನ್ನಡ ಚಿತ್ರ ಆಗಿರುತ್ತೆ. ಇದರಲ್ಲಿ ನಾನು ಹೀರೋ ಅವರ ತಂಗಿ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದೀನಿ. ಈ ಅವಕಾಶನ ನನಗೆ ಪ್ರಮೋದ್ ಸರ್ ಕೊಟ್ಟಿರೋದಕ್ಕೆ ನಾನು ತುಂಬಾನೇ thanks ಹೇಳ್ತೀನಿ. ಸೊ ಇದ್ರಲ್ಲಿ ಈ ಮೂವಿನಲ್ಲಿ ನಾನು ಇನ್ನ ತುಂಬಾನೇ ಕಲಿಯೋದನ್ನ ಕಲಿಬೇಕು ಅಂತ ಅನ್ಕೊಂಡು ನನ್ನ ಮೇಲೆ ನಂಬಿಕೆ ಇಟ್ಟು ಸರ್ ನನ್ಗೆ ಕ್ಯಾರೆಕ್ಟರ್ ಕೊಟ್ಟಿರೋದಕ್ಕೆ ನಾನು ತುಂಬಾ thanks ಹೇಳ್ತೀನಿ. Thank you sir.
ಅಲ್ಲ, ಹೆಸರೇ ತನಿಖಾ ಅಂತ ಇದೆ, ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟು. ಇವರು ತನಿಖಾ ನಾರಾಯಣ.
Sir movie ನೋಡಿ ಸರ್.
ಎಲ್ರಿಗೂ ನಮಸ್ಕಾರ. Thank you ಬಂದಿರೋದಕ್ಕೆ. ಇದು ನನ್ನ 15th movie actually. ಅದರಲ್ಲಿ 4 ಮೂವಿ ಸರ್ ಜೊತೆನೆ ಮಾಡಿದ್ದೀನಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಆ್ಯಂಡ್ ಈ ಮೂವಿಲಿ 2 ಸಾಂಗ್ ಇದೆ, ಒಂದು ಇನ್ವೆಸ್ಟಿಗೇಷನ್ ಸಾಂಗ್ ಮತ್ತೆ ಇನ್ನೊಂದು ಒಂದು feeling song. So almost compositions ಎಲ್ಲ ಆಗಿದೆ. ಮತ್ತೆ ಮೂವಿಯಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಕೂಡ ಇದೆ, ಥೀಮ್ ಮ್ಯೂಸಿಕ್ಸ್ ಎಲ್ಲಾನು ರೆಡಿ ಆಗಿದೆ. ಸೊ ಇನ್ನು ಮುಂದೆ <laughs> ಸಿನಿಮಾ ನೋಡ್ಬೇಕಷ್ಟೇ. ಇನ್ವೆಸ್ಟಿಗೇಷನ್ ಅದೇ ಸರ್, ಕೊಲೆ ಸಂಬಂಧ ಹೇಳಿದ್ರಲ್ಲ ಸರ್, ಆ ಕೊಲೆ ಸಂಬಂಧ ಒಂದು ಸಾಂಗ್ ಬರುತ್ತೆ, ಒಂದು ಥೀಮ್, ಸಿನಿಮಾ ಥೀಮ್ ಜೊತೆನೆ ಆ ಇನ್ವೆಸ್ಟಿಗೇಷನ್ ಮಾಡೋದು ಒಂದು ಸಾಂಗ್ ತರ ಬರುತ್ತೆ, ಮಾಂಟೇಜಸ್ ತರ ಬರುತ್ತೆ ಸರ್.
ಸಿಚುವೇಶನ್ ಸಾಂಗ್ ಇರುತ್ತೆ.
ಒಂದು ಸಾಂಗ್ ಪ್ರಮೋದ್ ಸರ್ ಬರ್ದಿದ್ದಾರೆ, ಇನ್ನೊಂದು ಬಂದ್ಬಿಟ್ಟು ಲಿರಿಕ್ಸ್ ಡಿಸೈಡ್ ಮಾಡಿಲ್ಲ, ಡಿಸೈಡ್ ಮಾಡ್ಬೇಕು sir. Thank you sir, thank you.